ನಮ್ಮ ಎಕನಾಮಿನಿಗೆ ಯಾವ ತರ ಮಾಡಲ್ನ ಮಾಡೋರ ಅವರು ಅಂತಂದ್ರ, ಕಂಪನಿಗಳು ಬೆಳೆಯೋ ರೀತಿನಲ್ಲಿ ಮಾಡಲ್ ಇರೋದ ಹೊರತು ಅಗ್ರಿಕಲ್ಚರ್ ಬೆಳೆಯೋ ರೀತಿ ಮಾಡಲ್ಲ. ಅಗ್ರಿಕಲ್ಚರ್ ಅಲ್ಲಿ ನಾವು ನಮ್ಮ ಮಾನಸಿಕತೆ ಹೇಗಿದೆ ಅನ್ನೋದು ಭಾರಿ ಇಂಪಾರ್ಟೆಂಟ್ ಆಯ್ತದೆ. ಮಂತಲ್ಲಿ ನಮಗೆ ದುಡ್ಡು ಬರಬೇಕು, ವರ್ಷ ಪೂರ್ತಿ ದುಡ್ಡು ಬರಬೇಕು, ಆ ರೀತಿನೂ ಪ್ಲಾನಿಂಗ್. ವ್ಯಾಲ್ಯೂಮು ಇರಬೇಕು, ಡೈವರ್ಸಿಟಿನೂ ಇರಬೇಕು, ಟಾಪ್ ರೂಟು ಇರಬೇಕು, ಡೀಪ್ ರೂಟು ಇರಬೇಕು. ಸೊ ಹಾಗಾಗಿ ಡೀಪ್ ರೂಟು ಟಾಪ್ ರೂಟು ಈ ತರ ಇರ್ತಕ್ಕಂಥ ಕಾಂಬಿನೇಷನ್ನ ನಾವು ತೋಟ ಮಾಡಬೇಕು. ಎಂಬತ್ತು ರೂಪಾಯಿ ಒಂದ್ ಕೆ ಜಿ ಹಲಸಿನ ಕಿತ್ತಾಡೋರಂತೆ ತಗೊಳಕ್ಕೆ ಉತ್ತರ ಭಾರತದಲ್ಲಿ. ಅಂಬ್ಲಿ ಕಂಬ್ಳಿ ಆಸ್ತಿ, ಉಳಿದದ್ದೆಲ್ಲ ಜಾಸ್ತಿ ಅಂತಿದ್ರಂತೆ ಮೊದ್ಲು. ಹಿಂದೆ ಯಾಕೆ ಅಗ್ರಿಕಲ್ಚರಲ್ ಅದು ಶ್ರೀಮಂತವಾಗಿತ್ತು ಅಂತಂದ್ರ ಅದ್ರಲ್ಲಿ ಈ ತೂತ್ಗಳು ಇರ್ಲಿಲ್ಲ. ಹಿಂದೆ ಈಗ ಈ ಪಾತ್ರೆ ಅದ ಹನ್ನೆರಡು ತೂತ್ ಮಾಡ್ಬಿಟ್ರೆ ಅದ್ ಹನ್ನೆರಡು ಹನ್ನೆರಡು ತರ ದುಡ್ಡು ಹೋಗೋದು. ಅದ್ರಲ್ಲಿ ಮೇಜರ್ ದುಡ್ಡು ಹೋಯ್ತಾ ಇರೋದು ಒಂದು ಮದುವೆ, ಇನ್ನೊಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ನಾನು ಹೇಳ್ತಾ ಇರೋದೇನು ಅಂದ್ರೆ, ಇವತ್ತಿನ ಜನ್ರೇಷನ್ಗೆ ದುಡ್ಡು ಸಂಪಾದನೆ ಮಾಡಿ ತೋರಿಸ್ಬೇಕು, ಅವ್ ಅವ್ರಿಗೇನ್ ಬೇಕೋ ಆ ಮುಖನೂ ಪರಿಚಯ ಮಾಡ್ಕೊಡ್ಬೇಕು, ಇದ್ರಲ್ಲಿ ಏನ್ ದುಡ್ಡಿದೆ ಅನ್ನೋದನ್ನು ಪರಿಚಯ ಮಾಡ್ಕೊಡ್ಬೇಕು. ನಾವು ಇದು ಬರೀ ಇದು ಹಣ್ಣು, ಇದು ಹಲಸಿನ ಹಣ್ಣು, ಇದು ಮಾವಿನ ಹಣ್ಣು ಅಂತ ಹೇಳೋದ್ ಬದಲು ಅದರಿಂದ ಎಷ್ಟು ದುಡ್ಡದೆ.
ಹಾ, ಅದು ಬೇಕಾಗಿರೋದು generation.
In terms of money, how much you going to get?
So ಅದನ್ನ ನಾವು ಅಗ್ರಿಕಲ್ಚರ್ ಅಲ್ಲಿ ಎಲ್ಲದಕ್ಕೂ ಅದ, ಏನಿಲ್ಲ ಅಂತ ಕೇಳ್ಬೇಡಿ, ಎಲ್ಲ ಅದ ಇದ್ರಲ್ಲಿ ಎಲ್ಲ ಅದ. ಈಗ ನೀವ್ ನೀವ್ ಅಂತೀರಿ ನಮ್ ದುಡ್ಡು ಯಾಕೆ ವೇಸ್ಟ್ ಆಯ್ತಾ ಇರೋದು ಅಂತಾರೆ. ಈಗ ನೀವು ಕೃಷ್ಣದೇವರಾಯನ ಪೀರಿಯಡ್ನ ನೀವು ತಗೋತು ಅಂತಂದ್ರೆ ಆಗ ಚಿನ್ನ ವಜ್ರ ವೈಡೂರ್ಯನ ಇಟ್ಟು ಮಾರ್ತಿದ್ರು ಅಂತ ನಾವು ಕತೆ ಕೇಳ್ತೀವಲ್ವಪ್ಪ, ಅದ್ ಯಾಕೆ ಅದ್ ಸಾಧ್ಯ ಆಗಿತ್ತು?
ಸಮೃದ್ಧವಾಗಿತ್ತು ಅವಾಗ.
ಸಮೃದ್ಧ ಆಗಿತ್ತು, ವಜ್ರ ವೈಡೂರ್ಯನೇ ಬಳ್ಳದಲ್ಲಿ ಕೊಳದಲ್ಲಿ ತಕತಾ ಇದ್ರು ಅಂತ ಅಂತೀವಲ್ಲ, ಯಾಕೆ ಸಾಧ್ಯ ಆಗಿತ್ತು ಅದು?
ಪ್ರಾಮಾಣಿಕತೆಯಿಂದ.
ಪ್ರಾಮಾಣಿಕತೆ ಪ್ರಶ್ನೆ ಒಂದು ಇತ್ತು. ಆದ್ರೆ ನಮ್ ದುಡ್ಡು ಹದ್ನಾರು ಚಾನಲ್ಲಿ ಹರಿದೋಯ್ತಿರ್ಲಿಲ್ಲ.
ಒಂದೇ ಚಾನಲ್.
ಈಗ ನಮ್ಮ fundamental needs food, bed, shed ಇವಿತ್ತು, shelter ಇವೆಲ್ಲ ಇತ್ತು, ಎಲ್ಲ ನಮ್ ತವೇ ಇತ್ತು. ಅದಾದ್ಮೇಲೆ ಉಳಿದ ದುಡ್ಡು ಏನ್ ಮಾಡ್ತಿದ್ರಿ? ಚಿನ್ನ ಬಣ್ಣ ತಕತ್ತಿದ್ರು, ಅದು ಸೇಫ್ಟಿ ಆಗಿತ್ತು. ಈ ವರ್ಷ ತಕ್ಕನದು ಬರೋ ವರ್ಷಕ್ಕೆ ಮೂರು ರೂಪಾಯಿ ಜಾಸ್ತಿ ಆಗ್ತಿತ್ತ ಹೊರತು ಮೂರು ರೂಪಾಯಿ ಕಮ್ಮಿ ಆಯ್ತಿರ್ಲಿಲ್ಲ. ಆದ್ರೆ ಈಗ ನಾವೇನ್ ಮಾಡ್ತೀವಿ, ಬೈಕ್ ತಕತೀವಿ, ಕಾರ್ ತಕತೀವಿ, ಟೀ ಶರ್ಟ್ ತಕತೀವಿ, ಕರ್ಣಕ ತಕತೀವಿ, ಚಪ್ಪಲಿ ತಕತೀವಿ, ಎಲ್ಲದ್ರಲ್ಲೂ ದುಡ್ಡು ಹರಿದೋಯ್ತಾ ಅದಲ್ಲ. ದುಡ್ಡು ಬೇಕಾಗಿರೋದು ಇದಕ್ಕ.
Not for food.
ಹಾ, ನಾ ಹೇಳ್ತಾ ಇರೋದು ನಮ್ ನಮ್ ನಮ್ಮ ಎಕನಾಮಿ ಎಲ್ಲಿಗೆ ಹೋಯ್ತಾ ಅದ ಅಂತ ಅನ್ನಕ್ಕೆ ನಾ ಅಂತ ಇರೋದು. ನಮ್ಮ ಎಕನಾಮಿನಿಗೆ ಯಾವ ತರ ಮಾಡಲ್ನ ಮಾಡೋರ ಅವರು ಅಂತಂದ್ರ, ಕಂಪನಿಗಳು ಬೆಳೆಯೋ ರೀತಿನಲ್ಲಿ ಮಾಡಲ್ ಇರೋದ ಹೊರತು ಅಗ್ರಿಕಲ್ಚರ್ ಬೆಳೆಯೋ ರೀತಿ ಮಾಡಲ್ಲ.
ಅದಕ್ಕೆ ನಮ್ಮ ಮನಸ್ಥಿತಿ ಕಾರಣ ಅಂತ ನಾವು ಮಾತಾಡ್ತಾ ಇರೋದು. ಇದನ್ನ ನೀವು ಡೆಪ್ತ್ ಎಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು. ಒಂದು ಈಗ ಈ ಪಾತ್ರೆ ಅದ ಹನ್ನೆರಡು ತೂತ್ ಮಾಡ್ಬಿಟ್ರೆ ಅದ್ ಹನ್ನೆರಡು ಹನ್ನೆರಡು ತರ ದುಡ್ಡು ಹೋಗೋದು. ಮೇಲಿಂದ ಒಂದ್ ಚಲಿಗೆ ನೀರ್ ಹಾಕ್ತಾ ಇದ್ರೆ ಹನ್ನೆರಡು ತೂತ್ ಮಾಡ್ಬಿಟ್ರೆ ನೀವು ಪದೇ ಪದೇ ಹಾಕ್ತಾನೆ ಇದ್ರೆ ಆ ಚಲಿಗೆ ತುಂಬಿರುತ್ತ, ಇಲ್ಲ ಅಂದ್ರೆ ಹನ್ನೆರಡು ತೂತ್ಲು ನೀರ್ ಈಚ್ ಹೋಯ್ತಿರುತ್ತ. ಅದ್ರಲ್ಲಿ ಮೇಜರ್ ದುಡ್ಡು ಹೋಯ್ತಾ ಇರೋದು ಒಂದು ಮದುವೆ, ಇನ್ನೊಂದು ಶಿಕ್ಷಣ, ಇನ್ನೊಂದು ಆರೋಗ್ಯ, ಆ ತರ ತೂತುಗಳು. ಅರ್ಥ ಆಯ್ತಾ ಅದಲ್ಲ? ಸೊ ನಾವೇನ್ ನಮ್ದು ಹಿಂದೆ ಯಾಕೆ ಅಗ್ರಿಕಲ್ಚರಲ್ ಅದು ಶ್ರೀಮಂತವಾಗಿತ್ತು ಅಂತಂದ್ರ ಅದ್ರಲ್ಲಿ ಈ ತೂತುಗಳು ಇರ್ಲಿಲ್ಲ. ಮದುವೆ ಮಾಡ್ಬೇಕಾ ಮನೆಯಲ್ಲೇ ಚಪ್ರ ಹಾಕೋರು, ಮನೆಯಲ್ಲೇ ಮದುವೆ ಮಾಡೋರು.
ಇಪ್ಪತ್ತು ಲಕ್ಷ ಇದ್ರ ಮತ್ತೆ ಸಾಲ.
ಇಪ್ಪತ್ತು ಲಕ್ಷಕ್ಕೆ ನಾವು ಏನ್ ಮಾಡ್ಬೇಕಾಗದ ಈಗ? ಅಲ್ಲಾರ ಒಂದ್ ಎಕರೆ ಬೋಗ್ಯಕ್ಕೆ ಹಾಕ್ಬೇಕಾಗದ, ಮಾರ್ಬೇಕಾಗದ, ಇಲ್ಲ ಇಪ್ಪತ್ತು ಲಕ್ಷನ ಅಗ್ರಿಕಲ್ಚರಲ್ ಬರ ಅಂತ ಬೆಳೆನ ನಾವು ಬೆಳಿಬೇಕಾಗದ. ಅಲ್ಟರ್ನೇಟ್ ಇಪ್ಪತ್ತು ಲಕ್ಷ ಹುಟ್ಟಿಸ್ಬೇಕಲ್ಲ, ಅದಕ್ಕೆ ಚಾಲೆಂಜ್ ಏನು? ಇಪ್ಪತ್ತು ಲಕ್ಷ ಸಂಪಾದನೆ ಮಾಡಕ್ಕೆ ನಾವು ಇಡೀ ಎಂಟೈರ್ ಸಿಸ್ಟಮ್ನ ಕೊಲ ಕೊಲ್ಯಾಪ್ಸ್ ಮಾಡೋದ್ರ ಬದಲು ನಮ್ಮ ಆಸೆಗಳನ್ನೇ ಲಿಮಿಟ್ ಇಟ್ಕೊಂಡ್ರೆ ಇಲ್ಲೇ ಮದುವೆ ಮಾಡೋ ರೀತಿನಲ್ಲಿ ಮಾಡೋ ಮಾಡಿದ್ರೆ, ಯಾಕಂತಾರೆ ಅಗ್ರಿಕಲ್ಚರ್ಗೂ ನೀಡ್ ಮತ್ತೆ ಗ್ರೀಡು ಏನದ ಲೈಫು, ಇವೆರಡರ ನಡುವೆ ಸಂಬಂಧ ಅದ. ನಮ್ಮ ನೀಡ್ ಮತ್ತೆ ಗ್ರೀಡ್ ಏನದ ಅದು ಅದಕ್ಕೆ ದುಡ್ಡು ಬೇಕು, ಅದಕ್ಕೆ ಇಂಡಸ್ಟ್ರಿಗಳನ್ನ ತಂದ್ ಮಡಗಿರೋದು. ಆ ಗ್ರೀಡ್ನ ಬಿಲ್ಡ್ ಆದಂತೆಲ್ಲವೇ ನಾವು ದಿನಕ್ಕೊಂದ್ ಬಟ್ಟೆ ಇಕ್ಬೇಕು, ಅದು ಗ್ರೀಡು. ಅಂಬ್ಲಿ ಕಂಬ್ಳಿ ಆಸ್ತಿ ಉಳಿದದ್ದೆಲ್ಲ ಜಾಸ್ತಿ ಅಂತಿದ್ರಂತೆ ಮೊದ್ಲು. ಈಗೇನಾಗದ, ಬೀರು ತುಂಬಾ ಬಟ್ಟೆ ಇದ್ರು ಇನ್ನಾಕ್ ತಕೋಬೇಕು ಅನ್ನೋದು ಆಸೆ ಅದ. ಈಗ ದುಡ್ಡು ಎಲ್ಲಿ ಬರ್ಬೇಕು? ಅಗ್ರಿಕಲ್ಚರ್ಲಿ ಇವತ್ತು ಏಡ್ ಮಾ ಎರಡ್ ಸಾ ಎರಡ್ ಕ್ವಿಂಟಲ್ ಹಣ್ಣು ಬಿಟ್ಟದ, ಬರೋ ವರ್ಷಕ್ಕೆ ನಾನು ನಾಲ್ಕು ಟಿ ಶರ್ಟ್ ತಕೋಬೇಕು, ಹದಿನಾರು ಬಿಟ್ಬಿಡು ಅಂತ ಅದ್ರ ಮುಂದೆ ಕತೆ ಹೇಳಿದ್ರೆ ಅದಕ್ಕೆ ಅರ್ಥವಾದ ಅದು ಬಿಟ್ಟದ. ನಿಂದ ಏಡ್ ಎಕರೆ ಜಮೀನ್ ನಾಲ್ಕು ಎಕರೆ ಅದ್ದ, ಇದು ಪ್ರಾಕ್ಟಿಕಲ್. ಯಾಕಂದ್ರೆ ನಾನು ನಾಲ್ಕು ಟಿ ಶರ್ಟ್ ತಗೋಬೇಕು ಅಂತ ಆಸೆ ಹುಟ್ಟಾಕಬಿಟ್ಟಿನಲ್ಲ. ನನ್ ಗಿಡಗಳ ಮುಂದೆ ಹೇಳಿ ನನಗೆ ಈ ತರ ಆಸೆ ಉಂಟಾಗ್ಬಿಟ್ಟದ, ನಾನು ನಾಲ್ಕು ಟಿ ಶರ್ಟ್ ತಗೋಬೇಕು, ನೀವೆಲ್ಲ ಬರೋ ವರ್ಷಕ್ಕೆ ಜಾಸ್ತಿ ಆಗ್ಬಿಡುದು ಅಂತ. ಭೂಮಿಗೆ ಹೋದ್ರೆ ಅದು ಏಳು ಎಕರೆ ಇದ್ದು ನಾಲ್ಕು ಎಕರೆ ಅದ್ದ, ನಾಲ್ಕ ಅವು ನಾಲ್ಕು ಕ್ವಿಂಟಲ್ ಬಿಡ್ತಿದ್ದ ಆರು ಕ್ವಿಂಟಲ್ ಬಿಟ್ಟವ. ಮಾನಸಿಕವಾಗಿ ದಿನ ಬದಲಾಯ್ತಿರೋರು ನಾವು. ಇದನ್ನ ಟ್ರೆಂಡ್ ಸೆಟ್ ಅಂತ ಅವ್ರು ಕರ್ಕತ್ತಾರ, ಆದ್ರ ನಾವು ನಮ್ಗೆ ಕ್ಲಾರಿಟಿ ಇಲ್ದೇ ಇದ್ದಕ್ಕೆ ಅವರು ಆ ಟ್ರೆಂಡ್ ಸೆಟ್ ನ ಮಾಡೋದು. ಲೈಫ್ ಅಂದ್ರೆ ಏನು ಅನ್ನೋ ಕ್ಲಾರಿಟಿ ನಮ್ಗೆ ಇಲ್ದೇ ಇದ್ದಕ್ಕೆ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ಅಲ್ಲಿ ನಮ್ಮನ್ನ ಚೇಂಜ್ ಮಾಡಕ್ಕೆ ಸತತ ಪ್ರಯತ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಡೀತಿರುತ್ತೆ. ಸೊ ನಾವು ಒಂದಲ್ಲ ಒಂದ್ ರೀತಿನಲ್ಲಿ ಬಕ್ರ ಆಯ್ತೇವಿ. ನಾವು ನಮ್ಮ ಮಕ್ಕಳ, ನಮ್ಮ ಹೆಂಡ್ತಿ, ನಮ್ಮ ತಾತನ, ನಮ್ಮ ತಾಯಿನ ಯಾರೋ ಒಂದು ಆಯ್ತಾವೆ. ಅವ್ರ ಉದ್ಯಮ ಕಟ್ಕೊಳಕ ಅವ್ರು ಮಾಡ್ತಾರ, ಅದ್ ತಪ್ಪಲ್ಲ. ನಾವು ನಮ್ಮ ಉದ್ಯಮನ ಕಟ್ಕೊಂಡು ನಮ್ಮ ಬದುಕನ್ನ ಕಟ್ಕೊಳಕ್ಕೆ ನಾವೇನ್ ಮಾಡ್ಬೇಕು ಅನ್ನೋ ಕ್ಲಾರಿಟಿ ನಮಗಿಲ್ಲ, ನಮ್ಮ ಫ್ಯಾಮಿಲಿಗಿಲ್ಲ. ನಮಗಿದ್ರು ನಮ್ಮ ಫ್ಯಾಮಿಲಿಗೆ ಇರಲ್ಲ.
ಇದು ನಮ್ಮ ಹಿಂದ್ಗಡೆ ಆ, ನಮಗ ನಾವು ಯೋಚನೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರಗಳು, ಹೌದೋ ಅಲ್ವೋ? ನಾವು ನಮ್ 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 ಹಿಂದ್ಗಡೆ ಏನೇನ್ ನಡೀತಾ ಅದ, ನಮ್ಮ ಬದಲಾವಣೆಗೆ, ನಮ್ ಡ್ರೀಮ್ ಬದಲಾವಣೆ ಮಾಡೋದಕ್ಕೆ, ನಮ್ ಗೋಲ್ ಬದಲಾವಣೆ ಮಾಡಕ್ಕೆ ಅನ್ನೋದು ಅರ್ಥ ಆಗ್ಬೇಕು. ಅವರು ನಮ್ಮನ್ನ ದಿನ ಬದಲಾವಣೆ ಮಾಡಕ್ಕೆ ಪ್ರಯತ್ನ ಪಡ್ತಾವ್ರೆ, ನಾವು ನಾವು ಬರೀ ಈ ಕಡೆಗೆ ಮಾತ್ರ ಹೋಯ್ತಾವೆ. ಉಳಿದ್ ನಮ್ಮ ಮನೇಲಿರೋ ಆರ್ ಜನ ಮೆಂಬರು ಅದಕ್ಕೆ ಬದಲಾವಣೆ ಆಯ್ತಾವ್ರೆ. ಅದಕ್ಕೆ ಸೊಸೈಟಿ ಬದಲಾಗ್ತಾ ಅದಲ್ಲ, ಅದಕ್ಕೆ ತಕ್ಕಂತೆ ಅವ್ರು ಬದಲಾಯ್ತಾವ್ರ ಟಿವಿ ಮೊಬೈಲು ನೋಡಿ. ನಾವು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಒಬ್ಬ ಮಾತ್ರ ಈ ತರ ಬದಲಾಯ್ತಾವನಿ. ಆಗ ಏನಾಯ್ತಾ ಮನೆಯಲ್ಲಿ
ಕಾನ್ಫ್ಲಿಕ್ಟ್.
ಹಾ ಶುರುವಾಯ್ತದೆ. ಸೊ ಇದು ವ್ಯವಹಾರ, ನಾವು ಮಾಡಕ್ ಹೊರಟಿರೋದು ವ್ಯವಹಾರ. ಇದ್ರಲ್ಲಿ ವ್ಯವಹಾರ ಅದ, ಇದ್ರಲ್ಲಿ ಎಕನಾಮಿ ಅದ, ಬದುಕದ. ಸೊ ಈ ಈ ಈ ದ್ವಂದ್ವಗಳನ್ನ ನಾವು ಚರ್ಚೆ ಮಾಡದೆ ಬೇರೆ ಎಲ್ಲೋ ಅರ್ಥ ಮಾಡ್ಕೊಂಡು ಹೋದ್ರುವ ಕೊನೆಗೊಂದ್ ದಿವಸ ನಿಂತೋಯ್ತು. ಹೌದಾ ಅಲ್ವಾ ಹೇಳಿ? ಇದ್ರೆ ಚರ್ಚೆ ಮಾಡೋ ಮುಂದ್ಕ.
ವಸ್ತುನಿಷ್ಠವಾಗಿದೆ.
ಹಾ, ಈ ವಸ್ತು ವಿಷಯಗಳನ್ನ ನಾವು ನಮ್ ನಮ್ಮಲ್ಲಿರೋದನ್ನ ಬದಲಾಗ್ಬೇಕಾರೆ ನಾವು ಒಂದು ಗ್ರೂಪ್ ಆಗಿ ಚರ್ಚೆ ಮಾಡ್ಕ ಮುಕ್ತವಾಗಿ ನಾವು ಚರ್ಚೆ ಮಾಡ್ಕೊಂಡಾಗ ಮಾತ್ರ, ಎಲ್ಲರೂ ಪಾ ಎಲ್ಲರ ಪಾರ್ಟಿಸಿಪೇಷನ್ಸ್ ಇದ್ದಾಗ ಮಾತ್ರ ನಾವು ಇದನ್ನ ಲಾಂಗ್ ಟರ್ಮ್ ಅಲ್ಲಿ ಕಟ್ಟಕ್ ಸಾಧ್ಯ.
ಅದನ್ನೇ ಸರ್, ಏನ್ ಪಾಪ ಪಾಪ ಹೆಂಗಸ್ರೇನಿಲ್ಲ, ಕೃಷಿನ ಕರ್ಕೊಂಡು ಹೋದ್ರೆ ಚೆನ್ನಾಗೇ ಮಾಡ್ತಾರೆ.
ಹಾ,
ಫಸ್ಟ್ ಏನ್ ತೋರ್ಸ್ಬೇಕು ಸರ್, ಅಲ್ಲಿ ಎಕನಾಮಿ ಇದೆ, ಇನ್ಕಮ್ ಇದೆ ಅಂತ ತೋರ್ಸಿದ್ರೆ, ಏ ಫಸ್ಟ್ ಫಸ್ಟ್ ಹೋಗಿ ಮಾಡಿ ಐದು ಗಂಟೆಗೆ ಕಳಿಸ್ತಾರೆ.
ತೋರ್ಸ್ಬೇಕು. ವಾ, ಅದೇ.
ಮಾಡ್ಬೇಕು ಇವತ್ತು. ಇವತ್ತು ಯಾಕೆ ಒಬ್ಬಳಪ್ಪ ಅಲ್ಲಿ ರೈತರ ಕಷ್ಟ ಮುಗಿಯೋದ ಬೇಡಪ್ಪ ಸವಾಸ ಅಂತ. ಇನ್ಕಮ್ ಇದ್ರೆ ಯಾರು ಬೇಡ ಅನ್ನಲ್ಲ.
ಹಾ
ಸಿಂಗಾಪುರ್ ಟ್ರೈನಿಂಗ್ ಇದ್ರು ಸರ್, ಐವತ್ ಸಾವಿರ ರೂಪಾಯಿ ಕಟ್ಬಿಟ್ಟು ಹೋಗಿ ಟ್ರೈನಿಂಗ್ ತಗೊಂಬ ಅಂತ ಹೇಳ್ತಾರೆ.
ಹಾ
ಯಾವ್ದು ಎಂತದ C plus plus, Oracle, Java ಏನೋ ಟ್ರೈನಿಂಗ್ ಕಳಿಸ್ತಾರಲ್ಲ, ಫೀಸ್ ಕೊಟ್ಟು ಫಸ್ಟ್ ಅದನ್ನ ಮಾಡ್ಕೊಂಬಿಡು, ಎಂ ಎಸ್ ಆಫೀಸ್ ಮಾಡ್ಬಿಡು ಏನೋ ಅಂತ ಕಳಿಸ್ತಾರೆ. ದುಡ್ಡಿದೆ ಅನ್ನೋದನ್ನ ನಾವು ಸಾಬೀತ್ ಮಾಡ್ಬೇಕು.
ಪ್ರೂವ್ ಮಾಡ್ಬೇಕು. ಪ್ರೂವ್ ಮಾಡೋದ್ರ ಜೊತೆಲಿ ನಾವೇನಾಯ್ತಾ ಅಂತಾರ, ಒಂದು ಇವತ್ತಿನ ಪರಿಸ್ಥಿತಿಗೆ ದುಡ್ಡುಗೋಸ್ಕರ ಅವ್ರನ್ನ ಅರ್ಥ ಮಾಡಿಸ್ಬೇಕಾಗಿರೋ, ಆದ್ರೆ ದುಡ್ಡು ಯಾಕೆ ಬೇಕು ಅಂತಲೂ ನಾವು ಯೋಚನೆ ಮಾಡ್ಬೇಕು.
ಎಲ್ಲ angle ಹೇಳ್ಬೇಕು.
ದುಡ್ಡು ಎಷ್ಟು ನೀಡಿದೆ ಅನ್ನೋದನ್ನು ನಾವು ಯೋಚನೆ ಮಾಡ್ಬೇಕಾದಂತ ಪರಿಸ್ಥಿತಿ ಅದ. ದುಡ್ಡಿದ್ರೆ ಎಲ್ಲ ಆಗೋದಿಲ್ಲ. ಈಗ ನಾವು ಆ ಕೋಲ್ಗೇಟ್ ಪೇಸ್ಟ್ಲಿ ಉಜ್ಬಿಟ್ವು, ಹಾಗಾದ್ರೆ ಅಲ್ಲಿನ ಸಮಸ್ಯೆ ಇಲ್ವಾ?
ಹಾಗಾರ ಹಾಗಾರ ದುಡ್ಡು ಏನ್ ಮಾಡ್ತು ಹಾಗಾರ? ಅದಕ್ಕೆ ನಾವು ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಇನ್ನೂರು ಗ್ರಾಮ್ ತಗೊಬನ್ವಲ್ಲ, ಹಾಗಾರ ಆ ನೂರ ಇಪ್ಪತ್ತು ರೂಪಾಯಿ ಏನ್ ಮಾಡ್ತು ನಮ್ಮಲ್ಲ? ಸೊ ನಾವು ಇದನ್ನ ನಾವು ಅರ್ಥ ಮಾಡಿಸ್ಬೇಕಾಗದ. ಅಂದ್ರ ಆದ್ರೆ ಇತ್ತೀಚಿನ ಸೈನ್ಸ್ ಏನ್ ಹೇಳ್ತಾ ಅದ, ಪೇಸ್ಟ್ಲಿ ಎಲ್ಲೇ ಉಜ್ಬೇಡಿ ಬರ್ಬ್ರಸ್ಲಲ್ಲಿ ಉಜ್ಜಿ ಅಂತ ಹೇಳ್ತಾ ಅದ. ಯಾಕ ಅಂತಾರ, ಆ ದನದ ಮೂಳೆನಲ್ಲಿ ಯಾವ್ದೋ ವಾಸೆ ಆಗದೆ ಆ ಬ್ಯಾಕ್ಟೀರಿಯಾಗಳು ನಮ್ಮಲ್ಲಿ ಬಂದು ನಮ್ಮಲ್ಲಲ್ಲಿ ಪ್ರಾಬ್ಲಮ್ ಬರ್ತಾವೆ ಅಂತ ಹೊಸ ಸೈನ್ಸ್ ಹೇಳ್ತಾ ಇದೆ.
ಸೈಡ್ ಎಲ್ಲ ಯೂಸ್ ಮಾಡ್ತಾರೆ.
ಮೂರು ವರ್ಷ ಮೂರು ವರ್ಷ ಆಯ್ತು ಸರ್, ನಾನು ಪೇಸ್ಟು, ಟೂತ್ ಪೌಡರು ಎಲ್ಲ ಉಪಯೋಗಿಸೋದು.
ಹ್ಮ್ ಹ್ಮ್
ಬರೀ ಖಾಲಿ ಬ್ರಷಲ್ಲಿ ಹಿಂಗೆ ಅನ್ನೋದು, ಮಸಾಜ್ ಮಾಡ್ಕೊಳೋದು.
ಹಾ ಸೊ ಇದು ಹೇಳ್ತಾ ಇದೆ. ಸೊ ಅಲ್ಲಿಗೆ ಅದ್ ನೂರ್ ಮೂವತ್ತು ರೂಪಾಯಿ ಉಳೀತಲ್ಲ, ಅರ್ಥ. ಇದೇ ರೀತಿ ನಮ್ಮ ದುಡ್ಡನ್ನ ಎಲ್ಲೆಲ್ಲಿ ನಾವು ಭ್ರಮೆಲಿದ್ದೀವಿ, ವಾಸ್ತವದಲ್ಲಿದ್ದೀವಿ ಅನ್ನೋದನ್ನ ಅರ್ಥ ಮಾಡಿಸ್ತಾ ಬಂದ್ರೆ ಆಗ ನಮಗೆ
ಸೇವಿಂಗ್.
ಸೊ ನಮಗೆ ದುಡ್ಡು ಉಳಿತಾ ಬರುತ್ತಲ್ವ. ಆಗ ದುಡ್ಡಿನ ಅವಶ್ಯಕತೆ ಏನಾಯ್ತದೆ ನಮಗೆ ಕಡಿಮೆ ಆಗತ್ತೆ. ಆಗ ಗ್ರೀಡ್ ಲೈಫ್ ಯಾವುದು, ನೀಡಿರೋ ಲೈಫ್ ಯಾವುದು ಅನ್ನೋದು ಗೊತ್ತಾಯ್ತು. ಈಗ ಟಿವಿ ಎಲ್ಲರಿಗೂ ನೀಡು, ಯಾಕಂತಾರೆ ಜಾಸ್ತಿ ಎಂಟರ್ಟೈನ್ಮೆಂಟ್ ಬೇಕು. ಅದರಿಂದ ಏನಾಯ್ತಾ ಅದ, ಎಲ್ಲರ ಹೊಟ್ಟೆ ಬೊಜ್ಜು ಬೆಳೀತಾ ಅದ. ಯಾಕಂದ್ರೆ ಕೂತ್ಕೊಂಡು ನೋಡ್ತೀವಿ, ಎಂಟರ್ಟೈನ್ಮೆಂಟ್ಗೆ ಇಂಪಾರ್ಟೆಂಟ್ ಕೊಡ್ತೀವಿ. ಸೊ ಅದೇ ಅವ್ಯಾವು ಇಲ್ಲ ಅಂದ್ರೆ ಹೊಲದಲ್ಲಿ ಕಳ ಕೀಳೋ, ಹುಲ್ ಕುಯ್ಯೋ, ಟೈಮ್ ಪಾಸ್ ಮಾಡಕ್ಕಾರೋ ಏನಾರು ಒಂದು ಮಾಡೋ. ಅದರಿಂದ ಏನಾಯ್ತಿತ್ತು, ಹಸುಗೆ ಹುಲ್ಲು ಕುಯ್ಕ ಬಂದಿರೋ ದುಡ್ಡು ಬರ್ತಿತ್ತು. ಟಿವಿ ನೋಡೋದ್ರಿಂದ ದುಡ್ಡು ಬಂದ ನಾವೇ ದುಡ್ಡು ಕೊಡ್ಬೇಕು. ಸೊ ಇದು ನಮ್ಮ ಟೈಮ್ನ ನಮ್ಮ ನಾಲೆಡ್ಜ್ನ ಹೆಂಗ್ ಬಳಸ್ಕೊತೀವಿ ಅನ್ನೋದು. ಸೊ ಹಾಗಾಗಿ ಅಗ್ರಿಕಲ್ಚರಲ್ಲಿ ನಾವು ನಮ್ಮ ಮಾನಸಿಕತೆ ಹೇಗಿದೆ ಅನ್ನೋದು ಭಾರಿ ಇಂಪಾರ್ಟೆಂಟ್ ಆಯ್ತದೆ. ಇನ್ನು ಅಗ್ರಿಕಲ್ಚರ್ ಸೆಕ್ಟರ್ ಬಂದ್ರೆ ಅದರಲ್ಲಿ ನಮ್ಮ ಒಳ ಸುರುಗಳೇನದಾವ ಅದನ್ನ ನಾವು ಕಡಿಮೆ ಮಾಡೋದಕ್ಕೆ ಈಗ ಆಲ್ರೆಡಿ ನಾವು ಮಾತಾಡಿದ್ದೀವಿ, ಎರಡು ದಿನದಿಂದ ಮಾತಾಡಿದ್ದಾರೆ ಸಾಯಿಲ್ ಬಗ್ಗೆ, ಮಾಡಲ್ಗಳ ಬಗ್ಗೆ. ನನಗೆ ಇರ್ತಕ್ಕಂಥದ್ದೇನು ಅಂತಂದ್ರೆ, ಈಗೇನು ಹೊಸ ಹೊಸಬ್ರು ಅಗ್ರಿಕಲ್ಚರ್ಗೆ ನಾವು ಬರ್ತಾ ಇದೀವಿ, ಸೇಮ್ ಅಗ್ರಿಕಲ್ಚರ್ ಆಯ್ತು, ನಾನು ಅದೇ ತೆಂಗಿನ ಗಿಡ ನೆಡ್ತೀವಿ, ಅದೇ ಮಾವಿನ ಗಿಡ ನೆಡ್ತೀವಿ, ಅದೇ ಸೀಬೆ ಗಿಡ ನೆಡ್ತೀವಿ, ಎಲ್ಲರೂ ಒಂದೇ ತರ ಪ್ರಾಡಕ್ಟ್ ಮಾಡ್ತೀವಿ, ಎಲ್ಲ ಒಂದೇ ಮಾರುಕಟ್ಟೆಗೆ ಬರ್ತದೆ. ಸೊ ಅದರಿಂದ ಏನಾಯ್ತದೆ, ರೇಟು ಸಿಗಲ್ಲ, ಅಥವಾ ಒಂದೇ ಫೀಲ್ಡ್ಲಿ ಎಲ್ಲರೂ ಫೈಟ್ ಮಾಡ್ಬೇಕು. ಸೊ ನಾವೇನ್ ಮಾಡ್ಬೇಕಾಯ್ತದೆ, ನಮ್ಮ ನಮ್ಮ ಭೌಗೋಳಿಕ ಹಿನ್ನೆಲೆಗೆ ಬೇರೆ ಬೇರೆ ರೀತಿ ಬೆಳೆಗಳನ್ನ ಬೆಳೆಯೋದಕ್ಕೆ ಪ್ರಯತ್ನ ಪಡ್ಬೇಕು. ಆಗ ನಮ್ಗೇನಾಗತ್ತೆ, ಹೊಸ ಹೊಸದನ್ನ ಸೊಸೈಟಿಗೆ ಹೊಸ ಫುಡ್ಗಳನ್ನ ಇಂಟ್ರಡ್ಯೂಸ್ ಮಾಡಿದ್ರೆ, ಹೊಸ ಹಣ್ಣುಗಳನ್ನ ಇಂಟ್ರಡ್ಯೂಸ್ ಮಾಡಿದ್ರೆ ಆಗ ಅವರು ಅರ್ನಿಂಗ್ ಮಾಡ್ಬೋದು. ಈಗ ಮೊನ್ನೆ ನಾನು ಒಂದು ಇದಕ್ಕೆ ಹೋಗಿದ್ದೆ ಕಾನ್ಫರೆನ್ಸ್ಗೆ, ಚೆರಿ ಬೆರಿ ಅಂತ ಕೂನೂರ್ ಹತ್ರ ಒಂದು ಹುಡುಗಿ ಮಾಡಿದ್ದಾರೆ. ಅವರು ನಮ್ಮ ಇಂಡಿಯಾದಲ್ಲಿ ಅವಕಾಡೋ ಡಿಶ್ಗಳ ಬಗ್ಗೆ ಏನೂ ಗೊತ್ತಿಲ್ಲ. ಈ ಜ್ಯೂಸ್ ಶಾಪಲ್ಲಿ ಜ್ಯೂಸ್ ಕುಡಿಯೋದು ಅಂದ್ಬಿಟ್ರೆ ಇನ್ನೇನು ಮಾಡ್ಕೊಂಡು ತಿನ್ನೋದು ನಮಗೆ ಗೊತ್ತಿದೆ. ಆದರೆ ಆ ಹುಡುಗಿ ಎಲ್ಲ ಕಡೆನೂ ಹೋಗಿ ಆ ಅವಕಾಡೋ ಡಿಶ್ ಮಾಡೋದನ್ನೆಲ್ಲ ಕಲ್ತ್ಕೊಬಂದು ಆ ಟೂರಿಸಂ ಪ್ಲೇಸಲ್ಲಿ ಒಂದು ಅಂಗಡಿ ಮಾಡೋದು, ತುಂಬ ಚೆನ್ನಾಗಿ ವ್ಯಾಪಾರ ಆಯ್ತು.
ಕುನ್ನೂರಲ್ಲಿ, ಊಟಿ ಊಟಿ ಹತ್ರ.
ಕೂನೂರು, ಊಟಿ, ಹಾಂ, ಚರಿ ಬೆರಿ ಅಂತ. ಮತ್ತು ಅವರು ವರ್ಷ ಪೂರ್ತಿ ಆ ಹಣ್ಣು ಸಿಗಕ್ಕೆ ಬೇಕಾಗಿರೋ ಎಲ್ಲ ವೆರೈಟಿಗಳ ಅವಕಾಡೋನೇ ಹಾಕೊಂಡ್ರೆ, ಯಾಕಂದ್ರೆ ಒಂದು ಸೀಸನ್ ಬರುತ್ತೆ, ಒಂದು ಸೀಸನ್ ಬರಲ್ಲ. ಹಾಗಾಗಿ ಅವರು ಅದೊಂದಲ್ಲಿ ಅವರು ಮಾಡ್ತಾವ್ರೆ. ಸೊ ಆ ರೀತಿ ನಾವು ಹೊಸ ಹೊಸ ಫುಡ್ಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ಬೇಕಾಗತ್ತೆ ಚೆನ್ನಾ ಇರ್ತಕ್ಕಂಥದ್ದು. ಮತ್ತೆ ಅಗ್ರಿಕಲ್ಚರಲ್ಲಿ ತಳಿಗಳನ್ನ ನಾವು ನಮ್ಮ ವಾತಾವರಣಕ್ಕೆ ಬೇಕಾಗಿರೋ ಅಂಥವನು ಬದಲಾವಣೆ ಮಾಡ್ಕೋಬೇಕಾಗದ. ಮತ್ತೆ ಬೇರೆ ಡಿಫ್ರೆಂಟ್ ವೆರೈಟಿನು, ಈಗ ಸೀಬೆ ಹಣ್ಣು, ಮಾವಿನ ಹಣ್ಣು, ಈಗ ನಾನು ಹಲಸಿನ ಹಣ್ಣು ಮಾತಾಡ್ತಿದ್ವಿ, ಎಷ್ಟೋ ಜನಕ್ಕೆ ಅದು ಎಡದ್ ತಿನ್ನಕ್ಕೆ ಪುಡ್ಸೊತ್ತಿಲ್ಲ. ಹಲಸಿನ ಹಣ್ಣಲ್ಲಿ ಒಬ್ಬಿಟ್ಟು ಮಾಡ್ತಾರೆ. ಮತ್ತೆ ವೆಜಿಟೇಬಲ್ಗೆ ಉತ್ತರ ಭಾರತದಲ್ಲಿ ಹಲಸಿನ ಹಣ್ಣೊಂದು ಹಲಸಿನ ಕಾಯೋದಲ್ಲ ಎಂಬತ್ತು ರೂಪಾಯಿ. ರಾತ್ರಿ ಒಬ್ಬರು ನನಗೆ ಒಬ್ಬ ಡ್ರೈವರ್ ಫೋನ್ ಮಾಡಿದ್ದ, ಅವನ ಹತ್ರ ನಾಲ್ಕು ಎಕರೆ ಜಮೀನಿದೆ ಅಂತ. ಕೇರಳದವರು ಅವನ ಹತ್ರ ಅರ್ಧ ಲೋಡು ಶುಂಠಿ, ಅರ್ಧ ಲೋಡು ಹಲಸಿನಕಾಯಿ ತಕ ಹೋಗಿದ್ರಂತೆ. ಅವ ಡ್ರೈವರ್ ಆಗಿ ಹೋಗಿದ್ದ, ಇನ್ನೊಬ್ರು ಅವನ್ ಕಳ್ಸಿದ್ದು. ಅವ ಅಲ್ಲೋಗಿ ಇನ್ಸ್ಪೈರ್ ಆಗೋಗ ಇರೋದೇನು ಅಂತಂದ್ರೆ ಎಂಬತ್ತು ರೂಪಾಯಿ ಒಂದ್ ಕೆಜಿ ಹಲಸಿನ ಹಣ್ಣಿಗೆ ಕಿತ್ತಾಡೋರಂತೆ ತಗೊಳಕ್ಕೆ ಉತ್ತರ ಭಾರತದಲ್ಲಿ, ಉತ್ತರ ಭಾರತಕ್ಕೆ, ಉತ್ತರ ಪ್ರದೇಶಕ್ಕೆ.
ಅವ್ನು ಹೋಗಿರೋದು ಉತ್ತರ ಭಾರತ,
ಇಲ್ಲಿಂದ ಕೇರಳದಲ್ಲಿ
ಕೇರಳದವ್ರು ಕಳ್ಸಿರೋದು.
ಕಳಿಸಿರೋದು ಶುಂಠಿ ಅರ್ಧ ಲೋಡು, ಅರ್ಧ ಲೋಡು ಹಲಸಿನಕಾಯಿ ತರಕಾರಿನಿಗೆ, ಎಳೆಕಾಯಿ ಎಂಬತ್ತು ರೂಪಾಯಿ ಕೆಜಿ. ಅರ್ಧ ಲೋಡು ಅವ ಇಳಕಡೆ ಇಳಕಕ್ಕೆ ಲೇಬರೇ ಬರ್ನಿಲ್ವಂತ ಹಂಗ ಹಂಗ ಅಂಗಡಿಗೆ ಬೇಕು ಬೇಕಾಗಿರೋರೆ ತುಂಬ್ಕೊಂಡ್ ತುಂಬ್ಕೊಂಡು ಎತ್ತ ತೂಕ ಹಾಕೊಂಡ್ ಹೊಂಟೋದ್ರಂತ ಶುಂಠಿನ. ಈಗ ಅವ ಅಲ್ಲಿಂದ ಬಂದು ಏನ್ ಮಾಡೋಣ, ಇಲ್ಲಿ ಆಟೋದವ್ರಿಗೆ ಹೇಳ್ಬಿಟ್ಟು ಹಲಸಿನಕಾಯಿ ತಕೊಂಡವನ ನೋಡ್ರಿ ಹೆಂಗಾಗಲ್ಲ ಅಂತ, ಅವಂದೇ ಗಾಡಿ ಅಲ್ಲ ತಗೊಂಡವನ. ಈ ಅಲ್ಲಿ ಅವ್ರೇನಾಗೋಗಲ್ಲ, ಹಣ್ಣು ಬಂದ್ರೆ ಕಾಯಿನೆಲ್ಲ ತರದು ಇವನು ತುಂಬಿಟ್ರ, ಇವ ಒಂದ್ ಲೋಡ್ನೆ ತಕೊಂಡ್ ಹೋಗೋಣ, ಹೆಂಗ್ ಬದಲಾಯ್ತು ಅನ್ನೋಕ ಆ ವ್ಯವಹಾರ ಜ್ಞಾನ ಇಲ್ದೇ ಇದ್ದಾಗ ಅವರೆಲ್ಲ ಏನ್ ಮಾಡ್ರ, ಬಲ್ತಿರೋ ಕಾಯಿ ತೆಗೆದು ಇವ ಐದ್ ಕೆಜಿ ಹತ್ತು ಕೆಜಿ ಕಾಯ್ಬೇಕು, ಅಲ್ಲಿ ದಪ್ಪ ದಪ್ಪದ್ನ ಬೇಗ ಬೇಗ ತಕತಿದ್ರಂತ. ಇವೇನ್ ಅನ್ಬಿಟ್ಟ, ಇವನಿಗೆ ಅರ್ಥ ಆಗ್ಲಿಲ್ಲ, ಇದು ಬಲ್ತೋಗಿರೋ ಹಣ್ಣ ಬಲ್ತಿಲ್ದೇ ಇರೋದ, ಇದು ಅರ್ಥ ಆಗಿಲ್ಲ. ದಪ್ಪ ನೋಡ್ದ ಇವ ಹತ್ತು ಕೆಜಿ ಹಣ್ಣು ಬೇಕು, ಹತ್ತತ್ತು ಕೆಜಿ ಇರ್ಬೇಕು ಅನ್ನೋದು ಅಂತದ ಕಟ್ ಮಾಡಿ ತಕೊಬನ್ನಿ ಅಂತ ಪುಟ್ಟ ಬಾತ್ಲದ ಮಾರವ್ರಿಗೆ ಹೋಗ್ಬಿಟ್ಟಾನೆ. ಇವ ಅವ್ರು ಹತ್ತು ಹತ್ತು ಕೆಜಿ ಅದ್ನೀಗ ತರ್ಕೊಬೋದು, ಒಂದ್ ಲೋಡ್ ತುಂಬ್ಕೊ ಹೋಗೋಣ ಇತ್ತಿಂದವ. ಎಡ್ತಿದು ತಾಳಿನಾಗ ಇದು ತಲೆ ಚೇನದಲ್ಲ ಅದ ಬ್ಯಾಂಕ್ಲಿ ಇಟ್ಕೊಂಡು ಇಟ್ಬಿಟ್ಟು ಅಲ್ಲಿ ಹೋಗೋ ಗಂಟ ಅರ್ಧ ಹಣ್ಣ ಹೋಗೋದು, ಕಾಯಿ ಇರ್ಬೇಕು. ಹೋಗೋ ಗಂಟ ತರಕಾರಿಗೆ, ಅವ್ರಿಗೆ ಹಣ್ಣಿಗೆಲ್ಲ ಬೇಕಾಗಿರೋದು, ತರಕಾರಿಗೆ ಬೇಕಾಗಿರೋದು. ಹೋಗೋ ಗಂಟ ಅರ್ಧ ಹಣ್ಣ ಹೋಗೋದು. ಆದ್ರೆ ಅವ್ನಿಗೇನು ಲಾಸ್ ಆಗಿಲ್ಲ. ಯಾಕಂತಾರ ಇಲ್ಲಿ ಅವ್ನು ತಕೊಂಡಿರೋದು ಹದಿಮೂರು ರೂಪಾಯಿಗೆ, ಅಲ್ಲಿ ಅವ್ನು ಮಾರಿರೋದು ಎಂಬತ್ತು ರೂಪಾಯಿಗೆ. ಸೊ ಹಾಗಾಗಿ ಲಾಸ್ ಆಗಿಲ್ಲ. ಆದ್ರೆ ವ್ಯವಹಾರದಲ್ಲಿ ಏನೇನ್ ಭಿನ್ನತೆ ಆಯ್ತ, ಕಂಡಿದ್ದೆಲ್ಲ ಸತ್ಯ ಆಗಿರಲ್ಲ, ಅದ್ರೊಳಗೆ ಹೋದಾಗ ಇನ್ನೂ ಸತ್ಯ ಅರ್ಥ ಆಗೋದು ಅನ್ನಕ್ಕೆ.
ಮಟನ್ನಿಗೆ ಆಲ್ಟರ್ನೇಟಿವ್.
ಹಾ, ಆಲ್ಟರ್ನೇಟಿವ್ ಅದ. ಮತ್ತೆ ಕೇರಳದಲ್ಲಿ ಇದ್ರ ಉದ್ಯಮ ತುಂಬಾ ಬೆಳೀತಾ ಇದೆ. ಏನೋ ಬೈ ಪ್ರಾಡಕ್ಟ್ಸ್ ಹಾ ತುಂಬಾ ಅದ. ಸೊ ನಾವ್ ನಾವೇನ್ ಮಾಡ್ತಾ ಇದೀವಿ, ಅದ್ರ ಕಡೆ ಗಮನ ಇಲ್ಲ. ಆಮೇಲೆ ಈಗ ನಾವೆಲ್ಲ ಮೇಜರ್ ಆಗಿ ಏನ್ ಮಾಡ್ತಾ ಇದೀವಿ, ತೆಂಗು ನೆಡ್ತೀವಿ. ನನ್ನ ಪ್ರಕಾರ ತೆಂಗು ಬರೀ ಶೇಡೆಡ್ ಕ್ರಾಪ್ ನನಗೆ ಅದು ಅನ್ಸೋದು, ಅದ್ರೊಳಗಡೆ ಬೆಳೆಯೋದು ನಿಜವಾದ ಕ್ರಾಪ್. ತೆಂಗಿನ ಒಳಗಡೆ ಬರೋದಲ್ಲ, ಅದ್ರ ಮೂರ್ ಪಟ್ಟು ಆದಾಯ ತೆಗೆಯಂತ ಕ್ರಾಪ್ಗಳನ್ನ ಮಾಡ್ಬೋದು ತೆಂಗು ಒಳಗಡೆ. ಅದ ನಾವ್ ಯಾರು ಮಾಡಲ್ಲ. ಸೆಮಿ ಶೇಡಲ್ಲಿ ಬರ್ತಕ್ಕಂಥ ಕ್ರಾಪ್ಗಳನ್ನ ನಾವು ಯಾರು ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ತೋಟ ಮಾಡ್ಬೇಕು, ಒಂದ್ ತೆಂಗಿನ ನೆಟ್ಬಿಟ್ಟು ಮೂವತ್ತಡಿಗೆ ಇಪ್ಪತ್ತೈದು ಅಡಿಗೆ ನೆಟ್ಬಿಟ್ಟು ಬಂದದ ಎಳ್ನೀರು ಕುಡ್ಕೊಂಡು ಕಾಯಿ ಮಾಡ್ಕೊಂಡು ಆರಾಮಾಗಿ ನಾವಿರ್ತೀವಿ. ಸೊ ಅದ್ರೊಳಗಡೆ ಉಪ ಕ್ರಾಪ್ಗಳು ಮಾಡೋದಲ್ಲ, ಅದು ತುಂಬಾ ಅವಕಾಶಗಳಿದಾವೆ. ಮೌಲ್ಯವರ್ಧನೆ ಮಾಡದೇ ಇದ್ರು ಚಿಂತಿಲ್ಲ ಸರ್, ಇರೋ ಹಣ್ಣು ಮಾರಿದ್ರೆ ಸಾಕಲ್ಲ ಅಲ್ಲಿ ಬಂದದ್ದನ್ನೇ. ಈಗ ತೆಂಗಿನೊಳಗಡೆ ನೀವು ಮೂಸುಂಬೆ ಬೆಳಿಬೋದು, ನಿಂಬೆ ಬೆಳಿಬೋದು, ಹಲಸು ಬೆಳಿಬೋದು, ಬಟರ್ ಫ್ರೂಟ್ ಬೆಳಿಬೋದು, ಏಲಕ್ಕಿ ಬೆಳಿಬೋದು, ಕಾಫಿ ಬೆಳಿಬೋದು. ಅಂದ್ರೆ ನಿಮ್ಮಲ್ಲಿ ನೀರಿನ ಲಭ್ಯತೆ ಹೆಂಗದ, ನೀವೇನ್ ಎಫರ್ಟ್ ಹಾಕ್ಬಲ್ರಿ, ಇದನ್ನೆಲ್ಲ ನೋಡ್ಕೊಂಡು ಆ ಮಾಡಲ್ನ ಕ್ರಿಯೇಟ್ ಮಾಡ್ಬೇಕು ಹೊರತು ಎಲ್ಲಾನು ಸುಮ್ ಮಾಡ್ಬಿಡೋದಲ್ಲ. ನೀರಿಲ್ದೇ ಇರೋ ಕಾಫಿ ಹಾಕೋದಲ್ಲ, ನೀರಿಲ್ದೇ ಇದ್ರು ಬಟರ್ ಫ್ರೂಟ್ ಹಾಕೋದಲ್ಲ, ನೀರಿಲ್ದೇ ಇದ್ರು ನೀರ್ ಜಾಸ್ತಿ ಬೇಡ ಅಂತ ಕ್ರಾಪ್ಗಳನ್ನ ಹಾಕೋದಲ್ಲ. ಯಾವುದು ಡೀಪ್ ರೂಟು, ಯಾವುದು ಟಾಪ್ ರೂಟು. ಡೀಪ್ ರೂಟ್ಗಳ ಪ್ಲಾಂಟ್ಗಳನ್ನ ಹಾಕಿದಾಗ ನಿಮ್ಗೆ ಏನ್ ಮಾಡುತ್ತೆ, ಕೆಳಗಡೆ ಇರ್ತಕ್ಕಂಥ ನ್ಯೂಟ್ರಿಷನ್ಗಳನ್ನ ಮೇಲಕ್ಕೆ ಪಂಪ್ ಮಾಡುತ್ತೆ. ಸೊ ಹಾಗಾಗಿ ಡೀಪ್ ರೂಟು, ಟಾಪ್ ರೂಟು ಈ ತರ ಇರ್ತಕ್ಕಂಥ ಕಾಂಬಿನೇಷನ್ನ ನಾವು ತೋಟ ಮಾಡಬೇಕು. ಡೈವರ್ಸಿಟಿನೀಗ ಅಲ್ಲೂ ಕ್ರಿಯೇಟ್ ಮಾಡ್ಕೋಬೇಕು. ಮತ್ತೆ ದುಡ್ಡಲ್ಲೂ ಡೈವರ್ಸಿಟಿ ಬರಬೇಕು. ಬೇರೆ ಬೇರೆ ಮಂತಲ್ಲಿ ನಮಗೆ ದುಡ್ಡು ಬರಬೇಕು, ವರ್ಷ ಪೂರ್ತಿ ದುಡ್ಡು ಬರಬೇಕು, ಆ ರೀತಿನೂ ಪ್ಲಾನಿಂಗ್ ಇರ್ಬೇಕು. ಹಾಗನ್ಬಿಟ್ಟು ಒಬ್ಬೊಬ್ಬರು ಬರ್ತಾರ, ಈಗ ನನ್ನ ತನಕ ಸಜೆಷನ್ ಕೊಡಕ, ಸಾ ನಿಮ್ ತ ಎಪ್ಪತ್ತು ವೆರೈಟಿ ಅಂದ್ರಲ್ಲ ಎಲ್ಲನೂ ಎರಡೆರಡು ಗಿಡ ಕೊಟ್ಬಿಡಿ ಸಾ, ಜನ್ಮಕ್ಕೂ ಸಾಧ್ಯ ಆಗುಲ್ಲ. ಗಂಡ ಹೆಂಡತಿ ಮಕ್ಕಳು ತಿನ್ನಲ್ಲ. ಈಗ ನಮ್ಮ ಮನೇಲಿ ಅಷ್ಟೊಂದು ಹಣ್ಣು ಹಣ್ಣು ಬಂದ್ರೆ ತಗೊಂಬಂದ್ ಮಡಗಿದ್ರೆ ತಿನ್ನಲ್ಲ, ಅದು ಪುನಃ ನಮ್ಮ ಹಸುವೆ ತಿನ್ನೋದು ಅದನ್ನ.
ನಾವು ಏನೇ ತೋಟ ಮಾಡೋದಾದ್ರು ಏನೇ ಮಾಡೋದಾದ್ರು ಮಿನಿಮಮ್ ನೂರರಿಂದ ಐವತ್ತು ಗಿಡ ಇರ್ಬೇಕು ಅಂತಲೇ ಹೇಳೋದು. ಅದ್ಯಾಕಂದ್ರೆ ಅವ ಮಾರ್ಕೆಟ್ಗೆ ಹೋಗಕ ಈಸಿ ಆಗ್ಬೇಕು. ಒಂದು ಆಟೋದಲ್ಲೇ ಒಂದು ಕಾರಲ್ಲೇ ಏತ್ರಲ್ಲೇ ಮಾಡಿ ಅವ ತಗೊಂಡು ಹೋಗಕ್ಕೆ ಅದು ಈಸಿ ಆಗ್ಬೇಕು. ಮೂರ್ ಕೆಜಿ ಬಂದ್ರೆ ಅವ ಮೂರ್ ಕೆಜಿ ತಕೊಂಡ್ ಅವ ಆಗಲ್ಲ ಅವ.
ವೆರೈಟಿ ಐವತ್ತು ಗಿಡ.
ಹಾ, ಆಗ ಅವ ಮಾರ್ಕೆಟ್ ಈಸಿಯಾಗಿ ಹೋಯ್ತಾನೆ. ಒಂದ ಬಂದ್ರೆ ಒಂದ್ ಐದ್ ಸಾವಿರ ಹತ್ತು ಸಾವಿರ ದುಡ್ಡು ಹತ್ತಿನ ತರಕ ಅವನಿಗೆ ಈಸಿ ಆಗ್ಬೇಕು.
ಒಂದ್ ಸ್ಕೇಲ್ ಇರ್ಬೇಕು ಸರ್.
ಒಂದೇ ಜಾತಿ ಇರ್ಬೇಕು.
ಒಂದ್ ಸ್ಕೇಲ್ ಇರ್ಬೇಕು ಅಂತಂದ್ರೆ ಏನಂದ್ರೆ ನಾವು ಹಾರ್ವೆಸ್ಟಿಂಗ್ ಇರ್ಬೋದು, ಟ್ರಾನ್ಸ್ಪೋರ್ಟೇಶನ್ ಇರ್ಬೋದು. ಈಗ ಯಾವ್ದೋ ಒಂದು ಹತ್ತು ಕೆಜಿ ಒಂದು ಆಟೋ ಮಾಡಕ್ಕಾಗಲ್ಲ.
ಎಲ್ಲ ಒಂದೇ ಸತಿ ಬರುತ್ತೆ.
ಹಾ,
ಒಂದ್ ಮಿನಿಮಮ್ ಒಂದ್ ಸ್ಕೇಲ್ ಇದ್ದಾಗ ನಾವು ಹಾರ್ವೆಸ್ಟಿಂಗ್ ಮಾಡಕ್ಕೂ ಅನುಕೂಲ, ಟ್ರಾನ್ಸ್ಪೋರ್ಟ್ ಮಾಡಕ್ಕೂ ಅನುಕೂಲ.
ಎಲ್ಲ ಒಂದೇ ಟೈಮಿಗೆ ಬರುತ್ತೆ.
ಸೊ ನಾವು ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಮ್ಮ ಮಾಡೆಲ್ಗಳನ್ನ ನಾವು ಕ್ರಿಯೇಟ್ ಮಾಡ್ಬೇಕು. ಯಾಕಂದ್ರೆ ನಾನು ಎಪ್ಪತ್ತು ವೆರೈಟಿ ಬೆಳೆದ ಮೇಲೆ ನನಗೆ ಗೊತ್ತಾದ ಎಕ್ಸ್ಪೀರಿಯನ್ಸ್. ಅವು ಒಂದ್ರಲ್ಲಿ ಐದು ಕೆಜಿ ಬತ್ತ, ಒಂದ್ರಲ್ಲಿ ಎರಡು ಕೆಜಿ ಬತ್ತ, ಒಂದ್ ಮೂರ್ ಕೆಜಿ ಬತ್ತ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ತಗೊಂಡೋಗಿ ಮಾರ್ಕೆಟ್ಗೆ ಹೋಗಂಟ ಬದುಕು ನರಕವಾಗೋಯ್ತದೆ, ಏನು ಎಂಜಾಯ್ ಮಾಡೋಕ್ಕಾಗೋದಿಲ್ಲ. ಇನ್ನೊಂದು ಅಲ್ಲಿ ಹಣ್ಣಾಗಿ ಕೆಳಗೆ ಸುರಿದೋಯ್ತಿರೋದ್ ನೋಡಿದ್ರೆ ಇನ್ನೂ ಬೇಜಾರಾಯ್ತದೆ. ಹಾ,
ಅಂದ್ರೆ ಎಲ್ಲ ಒಂದೇ ಸೈಜ್ ಇರಂಗೆ ನೋಡ್ಕೋ.
ಅರ್ಥ ಆಯ್ತಾ? ಅದಲ್ಲ ಸೈಜ್ ಬೇರೆ, ಸೈಜ್ ಗ್ರೇಡಿಂಗ್ ಮಾಡಿ ಕೊಡೋ. ಆ ಹತ್ತು ರೂಪಾಯಿ ಜಾಸ್ತಿ ಇರುತ್ತೆ, ಹತ್ತು ರೂಪಾಯಿ ಕಮ್ಮಿ ಇರುತ್ತೆ, ಆ ಅದು ಬೇರೆ. ಸ್ಕೇಲ್ ಅಂತ ಅನ್ನೋದು ವ್ಯಾಲ್ಯೂಮ್. ಈಗ ಒಂದು ಐವತ್ತು ಬಟರ್ ಫ್ರೂಟು, ಐವತ್ತು ಸ್ಟಾರ್ ಫ್ರೂಟು ಇದಿರ್ಬೇಕು.
ಅಂದ್ರೆ ಎಲ್ಲದನ್ನ ಹಾಕಿದ್ರೆ ಅವಾಗ ಅದನ್ನ ತಗೊಂಡೋಗಿ ಸೇಲ್ ಮಾಡೋದ್ ಕಷ್ಟ ಆಗ್ಬಿಡುತ್ತೆ.
ಕಷ್ಟ. ಎರಡೆರಡು ಗಿಡ ಹಾಕಬಿಡ್ತೀವಿ ಅಂತ ಇಟ್ಕೊಳ್ಳಿ, ಆಗ ಅದ ಮಾರೋದು ಕಷ್ಟ.
ಅದೇ ಈಗ ಬೇಕಂದ್ರೆ ಹಲಸಿನ ಹಲಸಿನ ಬೇಕಾದ್ರೆ ಒಂದ್ ಎಕರೆಯಲ್ಲಿ ಒಂದ್ ನೂರ್ ಏನಾರ ಹಾಕ್ಬಿಟ್ಟು ಅವಾಗ.
ಆ ನಾನು ಅದ್ರ ಅದ್ರ ನೂರ ಜೊತೆಗೆ ಇನ್ನೂರು ಯಾವ ಯಾವ ಜೋಡಿಸ್ಬೇಕು ಅಂತಲೂ ನೋಡ್ಬೇಕು ಅಂತ. ವ್ಯಾಲ್ಯೂಮು ಇರಬೇಕು, ಡೈವರ್ಸಿಟಿನೂ ಇರಬೇಕು, ಟಾಪ್ ರೂಟು ಇರಬೇಕು, ಡೀಪ್ ರೂಟು ಇರಬೇಕು. ಈಗ ನೋಡಿ, ಇದೇ ಸ್ಟಾರ್ ಫ್ರೂಟ್ ಅದಲ್ಲ, ಇದರಲ್ಲಿ ಬಿ ಫೋರ್ಟೀನ್ ಅಂತ ಒಂದು ವೆರೈಟಿ ಅದ, ಅದು ಸ್ವೀಟ್ ವೆರೈಟಿ ಥೈಲ್ಯಾಂಡ್ದು. ಈಗ ನಾವು ಸ್ಟಾ ಸ್ಟಾರ್ ಫ್ರೂಟು ಮುಸ್ಲಿಮ್ಸ್ ಏರಿಯಾದಲ್ಲಿ ಭಾರಿ ಚೆನ್ನಾಗಿ ಖರ್ಚಾಯ್ತ, ಆದ್ರೆ ನಾವು ಇದು ಬೆಳೆಯಲ್ಲ. ಈಗ ಏನ್ ಮಾಡ್ತೀವಿ, ಸ್ಟಾರ್ ಫ್ರೂಟು ಅಂತ ಅಂದ್ಬಿಟ್ಟು ಇದು ಇದ್ರ ಗಿಡ ತಗೊಂಡೋಗಿ ಹಾಕ್ತಿವಿ. ಇದು ತಗೊಂಡೋದ್ರೆ ಮಾರ್ಕೆಟ್ಲಿ ತಿನ್ನಲ್ಲ, ಆ ಬೆಳೆದ ವಿಷ ತಿನ್ನಲ್ಲ. ಆದ್ರೆ ಏನ್ ಬೇಕು ಮಾರ್ಕೆಟ್ ನೀಡು, ಏನ್ ಏನ್ ಹೇಳ್ತಾ ಇದ್ದು ಮಾರ್ಕೆಟು, ನಾಲ್ಗೆ ಅವ್ರಿಗೆ ಏನ್ ಹೇಳ್ತಿದ್ದು ಅನ್ನೋದನ್ನು ಕೇಳ್ಬೇಕು. ಅದೇ ಬಿ ಫೋರ್ಟೀನ್ಗೆ ತಗೊಂಡೋಗಿ ಆಮೇಲೆ ನಾವು ಯಾವ ಏರಿಯಾಕ್ಕೆ ಏನ್ ಮಾರ್ಬೇಕು ಅನ್ನೋದು ಗೊತ್ತಿರ್ಬೇಕು, ಅದು ಇಂಪಾರ್ಟೆಂಟ್. ಇದೇ ಇದನ್ನೀಗ ಬಿ ಫೋರ್ಟೀನ್ಗೆ ಬೆಳ್ಕೊಂಡೋಗಿ ಕೊಟ್ರೆ ಮುಸ್ಲಿಮ್ಸ್ ಮುಸ್ಲಿಮ್ಸ್ ಜನಾಂಗ ವಾಸ ಮಾಡತ್ತವಕ ಕೆಜಿ ಎಪ್ಪತ್ತು ರೂಪಾಯಿಗೆ ಹೋಯ್ತ ಸ್ಟಾರ್ ಫ್ರೂಟು. ಇದೇನ್ ಒಸಿ ಬಿಡಲ್ಲ, ಇದು ನೂರೈವತ್ತು ಕೆಜಿ ಹಣ್ಣು ಬಿಡುತ್ತೆ. ಇದು ಸ್ವೀಟ್ ಇರುತ್ತೆ, ಇದು ಹುಳಿ ಇರುತ್ತೆ.
ಏನ್ ಸರ್ ಅದು ವಿಶೇಷ? ಬೀಫ್ ಬಿ ಫೋರ್ಟೀನ್ ಹುಳಿ ಇರುತ್ತೆ,
ಬಿ ಫೋರ್ಟೀನ್ ಸ್ವೀಟ್ ಇರುತ್ತೆ, ಬೇಕು ಅಂದ್ರೆ ಈಗ ಇದು ಹುಳಿ ಇದಿರುತ್ತೆ, ಇದೇ ತಿಂದಿರ್ತಾನ ಅವ, ಅದನ್ನ ಕೊಟ್ರ ಇನ್ನಾಕ್ ಜಾಸ್ತಿ ತಿಂತಾನಲ್ಲ.
ಅವ್ರಿಗೆ ಸ್ವೀಟ್ ಇರೋದ್ ಬೇಕು. ಹಾ.
ಒಂದು ಗೋಲ್ಡನ್ ಎಲ್ಲೋ ಅಲ್ಲಿ ಬರುತ್ತೆ ಅದು ಫ್ರೂಟ್.
ಹಾ, ಇದು ಗೋಲ್ಡನ್ ಎಲ್ಲೋನೇ ಆಗೋದು ಹಣ್ಣಾದ್ಮೇಲೆ, ಕಾಯಿದ್ದಾಗ ಮಾತ್ರ ಅದಾಗೋದು. ಸೊ ಹಾಗಾಗಿ ನಾವು ತಳಿಗಳ ಆಯ್ಕೆ ಆದಲ್ಲ, ಅದು ಮಾರುಕಟ್ಟೆಗೆ ಏನ್ ಬೇಕು ಅಂತದನ್ನ ನಾವು ಕೊಡ್ಬೇಕು. ಮಾರುಕಟ್ಟೆ ಟೇಸ್ಟ್ ಚಪಲ ಏನದ, ಆ ಚಪಲದ ಬಗ್ಗೆನೂ ನಾವು ಯೋಚನೆ ಮಾಡ್ಬೇಕಾಯ್ತದೆ.